ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಗಾಡಿ ಹಾಕಿದಾರಲ್ಲ ಸೇಲ್ಗಿದೆ ಅಂತ, ಎಲ್ ಎಕ್ಸ್ I variant ಇದು?
ಹೌದು.
ಏನೈತ್ರಿ ಸರ್ ಮಾಡಲು?
ಅದು ಎರಡು ಸಾವಿರದ ಹತ್ತು ಮಾಡೆಲ್ ಅದು.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹೌದು ಹೌದು ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರ ಗಾಡಿಗೆ?
Second owner.
ಹತ್ತು ಮಾಡಲ್ ಐತ್ರಿ, ತಾವು ಸೆಕೆಂಡ್ ಓನರಾ?
ಹೌದು ಹೌದು.
ತೊಗೊಳ್ಳುವಂಥವ್ರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ ಹೌದು.
ರನ್ನಿಂಗ್ ಎಲ್ಲ ಎಷ್ಟು ಆಗೈತ್ರಿ ಸರ್ ತಮ್ಮ ಕೈಯಾಗ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ ಅದು ಬರೀ ತೊಂಬತ್ತೈದು ಸಾವಿರ ಒರ್ಜಿನಲ್ ಓಡಿದೆ. ಬೇಕಾದರೆ ಶೋರೂಮಲ್ಲಿ ಚೆಕ್ ಮಾಡ್ಬೋದು. ತೊಂಬತ್ತೈದು ಸಾವಿರ ಒರ್ಜಿನಲ್.
ಒರ್ಜಿನಾಲಿಟಿ ಓಡೈತ್ರಿ, ತೊಂಬತ್ತೈದು ಸಾವಿರ ಕಿಲೋಮೀಟ್ರ್ ಓಡೈತ್ರಿ.
ಹೌದು.
ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಗಾಡಿ ಮಾತ್ರ.
ಹೌದು ಹೌದು ಹೌದು.
ಟೈರ್ ಕಂಡೀಷನ್ ರೀ ಯಾವ ಥರ ಇಟ್ಟಿದೆ ಸರ್ ತಾವು ಫ್ರಂಟ್ ಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐತೆ ಟೈರು?
ಟಯರ್ ಮೊನ್ನೆ ನಾಲ್ಕು ಟಯರ್ ಹೊಸ್ತು ಹಾಕಿದ್ದೇನೆ ಮೊನ್ನೆ.
ಹೊಸದು ಹಾಕ್ಸಿದ್ದೀರಾ?
ಹಾಂ, ನಾಲ್ಕು ಟಯರ್ ಹೊಸ್ತಿದೆ. ಸ್ಟೆಪ್ಪಿನೂ ನೈಂಟಿ ಪರ್ಸೆಂಟ್ ಇದೆ.
ಸ್ಟೆಪ್ನಿ? ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಲೈನಪ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರತ್ತವು?
ಒರ್ಜಿನಲ್ ಇದೆ, ಒಂದು ಗ್ಲಾಸ್ ಯಾವುದು ರೀಪ್ಲೇಸ್ಮೆಂಟ್ ಇಲ್ಲ, ಒರ್ಜಿನಲ್ಟಿ ಗಾಡಿ.
ಓಕೆ, ಇಂಜನ್ ಮಾತ್ರ ಶಿವಲ್ ಇಂಜನ್ ಐತ್ರಿ ಏನು ಕೆಲಸ ಆಗೈತೆ ರೀ?
ಹಾಂ, ಸೀಲ್ಡ್ ಸೀಲ್ಡ್ ಇಂಜಿನ್. ತೊಂಬತ್ತೈದು ಸಾವಿರ ಬರೀ ಓಡಿದೆ ಅಷ್ಟೇ.
ಹ್ಞೂ ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸಸ್ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಯಾವುದಿಲ್ಲ. ಅವರಿಗೆ ಬೇಕಾದರೆ ಶೋರೂಮಲ್ಲಿ ಚೆಕ್ ಮಾಡ್ಬೋದು, ಆ ಥರ ಇದೆ ಗಾಡಿ, ಶೋರೂಮ್ ಟೆಸ್ಟ್ ಗಾಡಿ.
ಓಕೆ ಸರ್, ಏನು ಕೊಡ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
ಮೈಲೇಜ್ ಅದೊಂದು ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಬರುತ್ತೆ.
ಓಕೆ, ಒಳಗಡೆ ಗಾಡಿ ಒಳಗಡೆ ಸರ್ ಇಂಟೀರಿಯರಲ್ಲಿ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ ಫ್ಯೂಚರ್ಸು? ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಆಗಿರ್ಬೋದು, ಕಂಪ್ನಿ ಫಿಟ್ಟೆಡ್ ಬಂದಿರೋದು ಆಗಿರ್ಬೋದು, ಏನೇನು ಐತ್ರಿ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದ್ರೆ ನಾವು ಸಿಸ್ಟಮ್ ಒಂದು ಹಾಕಿದ್ದೇವೆ ಅಷ್ಟೇ.
ಸಿಸ್ಟಮ್ ಒಂದು ಬಿಟ್ಟರೆ ಅದು ಬಿಟ್ಟರೆ ಹಾಂ
ಸಿಸ್ಟಮು ಮತ್ತು ಸೀಟ್ ಕುಷನ್ ಹಾಕಿದ್ದೇವೆ ನಾವು.
ಹೌದಾ?
ಹಾಂ.
ಓಕೆ ಸರ್, ಅದು ಬಿಟ್ಟರೆ ಪವರ್ ಸ್ಟೇರಿಂಗ್ ಆಗಿರ್ಬೋದು, ಗಾಡಿ ಒಳಗೆ ಎ ಸಿ ವರ್ಕಿಂಗ್ ಇದೆಯಾ?
ಎ ಸಿ ವರ್ಕಿಂಗ್ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ.
ಪವರ್ ವಿಂಡೋ ಬರಲ್ಲ ಅದರಲ್ಲಿ.
ಮ್ಯಾನುವಲ್ ಐತ್ರಿ ಎಲ್ ಎಕ್ಸ್ ವೇರಿಯಂಟ್ ಆಗಿರೋದ್ರಿಂದ.
ಹೌದು ಹೌದು ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, F C insurance?
F C fresh ಮೊನ್ನೆ ಮಾಡಿದ್ದು, ಇನ್ಸೂರೆನ್ಸು ಫ್ರೆಶ್ ಇದೆ. ಎಫ್ ಸಿ ಎರಡು ಸಾವಿರದ ಮೂವತ್ತು ಹತ್ತನೇ ತಿಂಗಳವರೆಗೆ ಇದೆ.
ಓಕೆ, ಇನ್ಸೂರೆನ್ಸು ಪ್ರೆಸ್ ಮಾಡಿಸಿದ್ದೀರಾ?
ಹೌದು.
ಓಕೆ, ಒಂದು ವರ್ಷದ ತನಕ ಇನ್ಸೂರೆನ್ಸ್ ಕೂಡ ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ.
ಹೌದು ಹೌದು.
ನಿಮ್ಮ ಗಾಡಿ ತೊಗೊಂಡ್ರೆ ಕಸ್ಟಮರ್ಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಏನು ಒಂದು ರೂಪಾಯಿ ಕೆಲಸ ಇಲ್ಲ, ತಗೊಂಡು ಓಡಿಸುವುದೇ.
ಅಷ್ಟಂತೂ ಕಂಡೀಷನ್ ಐತ್ರಿ.
ಹೌದು.
ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ತಮ್ಮ ವೆಹಿಕಲ್ಗೆ ಪ್ರೈಜು?
ಅದೊಂದು ಫೈನಲ್ ಟು ಫೈನಲ್ ಒಂದು ಎಂಬತ್ತಕ್ಕೆ ಕೊಡುವ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳಕತ್ತೀರಿ.
ಹೌದು.
ಮಾಡಲ್ ಹತ್ತು ಐತ್ರಿ, ಓನರ್ ಕೂಡ ತಾವು ಎರಡು ಆಗಿದ್ದೀರ, ಗಾಡಿ ತೊಗೊಳೋರು ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಒಂದು ಲಕ್ಷದ ಎಂಬತ್ತು ಸಾವಿರ ಸರ್. ನಮ್ಮ ಕಡೆಯಿಂದ ಬಂದ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಿ ಹೆಚ್ಚು ಕಡಿಮೆ?
ನಿಮ್ಮ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ ಒಂದು ಎಪ್ಪತ್ತಕ್ಕೆ ಕೊಡ್ತೇನೆ, ಸಿ ಸಿ ಕಂಡೀಷನ್.
ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ ಒಂದು ಎಪ್ಪತ್ತಕ್ಕೆ ತಾವು ಗಾಡಿ ಕೂಡ ರೆಡಿ ಇದ್ದೀರಾ?
ಹೌದು ಹೌದು.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ನು?
ನಮ್ಮದು ಪುತ್ತೂರು.
ಪುತ್ತೂರ್ದಾಗ ಎಲ್ಲಿ ಸರ್, ಟೌನಾ ಅಕ್ಕಪಕ್ಕ ಹಳ್ಳಿ ಐತ್ರಿ?
ಪುತ್ತೂರಿಂದ ಒಂದು ಹತ್ತು ಹದಿನಾಲ್ಕು ಕಿಲೋಮೀಟ್ರ್ ಇದೆ, ಸವಣೂರು ಅಂತೇಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಹಾಂ, ಇದೇ ನಂಬರ್, ಇದೇ ನಂಬರ್.
ಓಕೆ ಸರ್, ರೇಟ್ದಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಒಂದು ಎಪ್ಪತ್ತಂದ್ರೂ ಜಾಸ್ತಿ ಆಗುತ್ತೆ. ಯಾಕಂದರೆ ಮಾಡಲ್ ಎರಡು ಸಾವಿರದ ಹತ್ತು ಐತ್ರಿ, ತುಂಬ ಓಲ್ಡ್ ಗಾಡಿ ಆಗುತ್ತೆ. ಅದು ಹ್ಞೂ
ಹತ್ತಾದರೂ ಮೊನ್ನೆ ನಾವು ಎಫ್ ಸಿ ಇನ್ಸೂರ್ ಫ್ರೆಶ್ ಮಾಡಿದ್ದೇವೆ, ನಾಲ್ಕು ಟೈರ್ ಹಾಕಿದ್ದೇನೆ, ಮತ್ತು ಗಾಡಿ ಓಡಿಯೇ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಬರೀ ತೊಂಬತ್ತೈದು ಸಾವಿರ ಓಡಿದೆ ಅದು.
ಓಕೆ ಸರ್, ನಾನು ನಾನು ಹೇಳ್ತೀನಿ ಅಂದರೆ ನಿಮಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ.
ಬೇಕಾದರೆ ಅವರಿಗೆ ಚೆಕ್ ಮಾಡ್ಬೋದು. ಸರಿ ಸರಿ, okay okay okay.
Okay, thank you sir, update ಮಾಡ್ತೀನಿ.
ಸರಿ ಸರಿ, welcome welcome.